ಬಿಸಿಲು ಝಳಪಿಸುವ ಒಂದು ಮಧ್ಯಾಹ್ನ ಬೆಂಗಳೂರು ನಗರದ ಗಿಜಿಗುಡುವ ಒಂದು ಐಷಾರಾಮಿ ಆಭರಣದ ಅಂಗಡಿಯ ಮುಂದೆ ಕಪ್ಪು ಬಣ್ಣದ ಆಡಿ ಕಾರು ಬಂದು ನಿಂತಿತು. ಕಾರಿನಿಂದ ಇಳಿದಿದ್ದು ಪ್ರಕಾಶಮಾನವಾದ ಒಬ್ಬ ದೊಡ್ಡ ಉದ್ಯಮಿಯಾದ ರಾಜೇಶ್. ಅವನ ಬಟ್ಟೆಗಳು ಮತ್ತು ನೋಟವು ಅಹಂಕಾರ ಮತ್ತು ಲೋಕದ ಮೇಲಿನ ತಿರಸ್ಕಾರವನ್ನು ಹೊರಹಾಕುತ್ತಿದ್ದವು. ಹಠಾತ್ತಾಗಿ ಶ್ರೀಮಂತನಾದ ರಾಜೇಶನನ್ನು ನೋಡಿ ಜನರು ಆಶ್ಚರ್ಯಪಟ್ಟರು. ರಸ್ತೆಯನ್ನು ದಾಟಲು ಸಿದ್ಧವಾಗಿದ್ದಾಗ ಹರಿದ ಬಟ್ಟೆ ಮತ್ತು ಊರುಗೋಲಿನೊಂದಿಗೆ ಒಬ್ಬ ವೃದ್ಧ ವ್ಯಕ್ತಿ ಅವನ ಬಳಿ ಬಂದರು. ಅಯ್ಯೋ, ಕ್ಷಮಿಸಬೇಕು, ನನಗೆ ಸ್ವಲ್ಪ ಹಣ ಬೇಕು, ನನ್ನ ಹೆಂಡತಿಗೆ ಔಷಧಿ ಖರೀದಿಸಬೇಕು ಎಂದು ಅವರು ನಿಧಾನವಾಗಿ ಹೇಳಿದರು. ರಾಜೇಶ್ ಅವನನ್ನು ದಿಟ್ಟಿಸಿ ನೋಡಿದನು, ತನ್ನ ಹುಬ್ಬುಗಳನ್ನು ಮೇಲಕ್ಕೆತ್ತಿ. ಆ ಕ್ಷಣ ರಾಜೇಶ್ ತನ್ನ ಕೈಯನ್ನು ಎತ್ತಿ ಆ ಗುರುಗಳ ಕೆನ್ನೆಗೆ ಬಲವಾಗಿ ಹೊಡೆದನು. ಆ ಹೊಡೆದ ಶಬ್ದ ಎಲ್ಲರನ್ನೂ ಆಶ್ಚರ್ಯಗೊಳಿಸಿತು. ಗುರುಗಳು ಸ್ವಲ್ಪ ಆಡಿದರು, ಆದರೆ ಕೆಳಗೆ ಬೀಳಲಿಲ್ಲ. ತನ್ನ ಊರುಗೋಲನ್ನು ಬಲವಾಗಿ ಹಿಡಿದುಕೊಂಡು ಅವರು ಹೇಳಿದರು, ನಾನು ನಿನ್ನಿಂದ ದಯೆಯನ್ನು ಹೊರತುಪಡಿಸಿ ಬೇರೇನನ್ನೂ ಕೇಳಲಿಲ್ಲ. ಈ ಹಣ ದೇವರ ಆಶೀರ್ವಾದ. ಅದು ನಿನ್ನ ಕೈಯಿಂದ ನನಗೆ ಬೇಡ. ನಂತರ ಅವರು ನಿಧಾನವಾಗಿ ನಡೆದು ಹೋದರು. ಅದೇ ದಾರಿಯಲ್ಲಿ ಸಾಗುತ್ತಿದ್ದ ಒಬ್ಬ ಯುವಕ ತನ್ನ ಮೊಬೈಲ್ ಫೋನ್ನಲ್ಲಿ ಆ ಘಟನೆಯನ್ನು ವಿಡಿಯೋ ಮಾಡಿ ಸಾಮಾಜಿಕ ಜಾಲತಾಣಗಳಲ್ಲಿ ಪೋಸ್ಟ್ ಮಾಡಿದನು. ಹಣ ಕೇಳಿದ ಕಾರಣಕ್ಕೆ ಗುರುಗಳನ್ನು ಕೆನ್ನೆಗೆ ಬಾರಿಸಿದ ಕೋಟ್ಯಾಧಿಪತಿ ಎಂಬ ಶೀರ್ಷಿಕೆಯೊಂದಿಗೆ ಆ ವಿಡಿಯೋ ಕಾಡ್ಗಿಚ್ಚಿನಂತೆ ಹರಡಿತು. ಇದೇನು ಹೃದಯ? ಹಣ ಒಬ್ಬ ಮನುಷ್ಯನನ್ನು ಮಾಡುವುದಿಲ್ಲ ಎಂಬ ಕಾಮೆಂಟ್ಗಳಿಂದ ಸಾಮಾಜಿಕ ಜಾಲತಾಣಗಳು ತುಂಬಿದವು. ಅದೇ ಸಮಯದಲ್ಲಿ ರಾಜೇಶ್ ತನ್ನ ಗಾಜಿನ ಕೊಠಡಿಯಲ್ಲಿ ಕುಳಿತು ಕಾಫಿ ಕುಡಿಯುತ್ತಿದ್ದನು. ಸಹಾಯಕ ಆ ವಿಡಿಯೋ ಬಗ್ಗೆ ಅವನಿಗೆ ತಿಳಿಸಿದನು. ರಾಜೇಶ್ ಅದನ್ನು ನೋಡಿದಾಗ ತಿರಸ್ಕಾರದಿಂದ ನಿಟ್ಟುಸಿರು ಬಿಟ್ಟನು. ಒಬ್ಬ ಯಾಚಕ. ನಾಳೆಯೊಳಗೆ ಎಲ್ಲವೂ ಶಾಂತವಾಗುತ್ತದೆ. ಆದರೆ ಅವನ ಲೆಕ್ಕಾಚಾರ ತಪ್ಪಾಗಿತ್ತು. ಮರುದಿನ ಬೆಳಗ್ಗೆ ಪತ್ರಕರ್ತರು ಅವನ ಕಂಪನಿಯ ಕಟ್ಟಡದ ಮುಂದೆ ಜಮಾಯಿಸಿದರು. ಪ್ರಶ್ನೆಗಳೊಂದಿಗೆ ಸುತ್ತುವರಿದ ಅವರನ್ನು ರಾಜೇಶ್, ನಾನು ಯಾವುದೇ ಕಾಮೆಂಟ್ ನೀಡುವುದಿಲ್ಲ ಎಂದು ಹೇಳಿ ಕಾರಿನಲ್ಲಿ ಏರಿ ಹೊರಟು ಹೋದನು. ಕಾರಿನೊಳಗೆ ಅವನ ಫೋನ್ ನಿರಂತರವಾಗಿ ರಿಂಗಣಿಸುತ್ತಿತ್ತು. ಪಾಲುದಾರರು, ಮಂಡಳಿಯ ಸದಸ್ಯರು, ದೊಡ್ಡ ಗ್ರಾಹಕರು ಎಲ್ಲರೂ ಸಭೆಗಳನ್ನು ರದ್ದು ಮಾಡಿದರು. ರಾಜೇಶ್ ಮೊದಲ ಬಾರಿಗೆ ತನ್ನ ಸಂಪತ್ತು ಒಂದು ರಕ್ಷಣಾ ಕವಚವಲ್ಲ ಎಂದು ಅರಿತುಕೊಂಡನು. ಅವನ ಹಣದಿಂದ ಕ್ಷಮೆಯನ್ನು ಖರೀದಿಸಲು ಸಾಧ್ಯವಿಲ್ಲ. ಪಿಆರ್ ಮ್ಯಾನೇಜರ್ ಒಂದು ಫೈಲ್ನೊಂದಿಗೆ ಅವನ ಕಚೇರಿಗೆ ಬಂದರು. ಸರ್, ನಮಗೆ ಒಂದು ದೊಡ್ಡ ಸಮಸ್ಯೆಯಿದೆ, ಅವರು ನಿಧಾನವಾಗಿ ಹೇಳಿದರು. ಆಶಾ ವೈದ್ಯಕೀಯ ಸಂಸ್ಥೆ ಮತ್ತು ರಫಿ ಗ್ಲೋಬಲ್ ಸಂಸ್ಥೆ ವ್ಯಾಪಾರವನ್ನು ಸ್ಥಗಿತಗೊಳಿಸಿವೆ. ಒಂದು ಸ್ವಯಂಸೇವಕ ಸಂಸ್ಥೆ ಅವಮಾನಕ್ಕಾಗಿ ಮೊಕದ್ದಮೆ ಹೂಡಿದೆ. ರಾಜೇಶ್ ಆಶ್ಚರ್ಯಗೊಂಡನು. ಮ್ಯಾನೇಜರ್ ಶಾಂತವಾಗಿ ಹೇಳಿದರು, ಸರ್, ನಿಮಗೆ ನಷ್ಟ ಪ್ರಾರಂಭವಾಗಿದೆ. ರಾಜೇಶ್ ತನ್ನನ್ನು ತಾನೇ ಕೇಳಿಕೊಂಡನು, ಒಬ್ಬ ಗುರುವಿನಿಂದಾಗಿ ಹೀಗೆಲ್ಲಾ ಬದಲಾಗುತ್ತದೆಯೇ? ಆದರೆ ಅವನ ಮನಸಾಕ್ಷಿ ಉತ್ತರಿಸಿತು, ಇದು ನಿನಗಾಗಿ. ಏನನ್ನೂ ಯೋಚಿಸದೆ ನೀನು ಎತ್ತಿದ ಆ ಕೈಗಾಗಿ.
ಅಂದು ಸಂಜೆ ರಾಜೇಶ್ ಸಾಮಾಜಿಕ ಜಾಲತಾಣಗಳಲ್ಲಿ ಒಂದು ಹೇಳಿಕೆಯನ್ನು ಪ್ರಕಟಿಸಿದನು: ನಾನು ತೀವ್ರ ಮಾನಸಿಕ ಒತ್ತಡದಲ್ಲಿದ್ದೆ. ನನ್ನ ವರ್ತನೆ ತಪ್ಪಾಗಿ ಅರ್ಥೈಸಲ್ಪಟ್ಟಿದ್ದಕ್ಕಾಗಿ ನಾನು ಕ್ಷಮೆ ಕೇಳುತ್ತೇನೆ. ಆದರೆ ಆ ಪ್ರತಿಕ್ರಿಯೆ ಹಾಸ್ಯಕ್ಕೆ ಮಾತ್ರ ಒಳಗಾಯಿತು. ಯಾವ ಒತ್ತಡ ಒಬ್ಬರನ್ನು ಒಬ್ಬ ಗುರುಗಳ ಕೆನ್ನೆಗೆ ಬಾರಿಸಲು ಪ್ರೇರೇಪಿಸುತ್ತದೆ? ಹೇಳಿಕೆ ಬೇಡ, ನಮಗೆ ಆ ಗುರುಗಳನ್ನು ನೋಡಬೇಕು ಎಂದು ಜನರು ಕಾಮೆಂಟ್ ಮಾಡಿದರು. ಅದೇ ಸಮಯದಲ್ಲಿ ಮೈಸೂರಿನ ಒಂದು ಹಳೆಯ ಪ್ರದೇಶದಲ್ಲಿ ಪ್ರಕಾಶ್ ಎಂಬ ಯುವಕ ಆ ಗುರುಗಳ ಬಗ್ಗೆ ಹುಡುಕಾಡುತ್ತಿದ್ದನು. ಒಂದು ಅಂಗಡಿಯಲ್ಲಿನ ವೃದ್ಧ ವ್ಯಕ್ತಿಯೊಂದಿಗೆ ಮಾತನಾಡಿದಾಗ ಗುರುಗಳ ಹೆಸರು ಸುರೇಶ್ ಎಂದು ಅವನು ತಿಳಿದುಕೊಂಡನು. ಅವರು ಒಬ್ಬ ಶಿಕ್ಷಕರೂ ಆಗಿದ್ದರು ಮತ್ತು ಸಮಸ್ಯೆಗಳನ್ನು ಪರಿಹರಿಸುವ ಒಬ್ಬ ಒಳ್ಳೆಯ ಮನುಷ್ಯರೂ ಆಗಿದ್ದರು. ಪ್ರಕಾಶ್ ಒಂದು ವಿಡಿಯೋ ಮಾಡಿ ಅದರಲ್ಲಿ ಸುರೇಶರನ್ನು ಕಂಡುಹಿಡಿಯಲು ಜನರಲ್ಲಿ ಕೇಳಿಕೊಂಡನು. ಆ ವಿಡಿಯೋ ತಕ್ಷಣ ವೈರಲ್ ಆಯಿತು. ಸುರೇಶ್ ಗುರೂಜಿ ಒಂದು ಪುನರ್ವಸತಿ ಕೇಂದ್ರದಲ್ಲಿ ಆಶ್ರಯ ಪಡೆದಿದ್ದರು. ನಗರದಲ್ಲಿ ಏನು ನಡೆಯುತ್ತಿದೆ ಎಂದು ಅವರಿಗೆ ತಿಳಿದಿರಲಿಲ್ಲ. ಆದರೆ ಅವರ ಹೆಸರು ಬೆಳಿಗ್ಗೆಯ ಸೂರ್ಯನಂತೆ ಪ್ರಜ್ವಲಿಸಲು ಪ್ರಾರಂಭಿಸಿತು. ಅದೇ ಸಮಯದಲ್ಲಿ ರಾಜೇಶ್ ಮಬ್ಬಾದ ಮುಖದೊಂದಿಗೆ ತನ್ನ ಕಚೇರಿಯಲ್ಲಿ ಕುಳಿತಿದ್ದನು ಮತ್ತು ಮಾರ್ಕೆಟಿಂಗ್ ವರದಿಗಳನ್ನು ನೋಡಿದಾಗ ಆಶ್ಚರ್ಯಪಟ್ಟನು. ಜನರು ಅವನ ಕಂಪನಿಯನ್ನು ಬಹಿಷ್ಕರಿಸಲು ಪ್ರಾರಂಭಿಸಿದರು. ಒಬ್ಬ ಅಜ್ಞಾತ ವ್ಯಕ್ತಿಯಿಂದ ಅವನ ಇಮೇಲ್ಗೆ ಒಂದು ವಿಡಿಯೋದ ಲಿಂಕ್ ಬಂದಿತು. ಅದು ಸುರೇಶ್ ಗುರುಜಿ ಒಂದು ಬಾಗಿಲು ಮಾಡುತ್ತಿರುವ ಹಳೆಯ ವಿಡಿಯೋ ಆಗಿತ್ತು. ಆ ವಿಡಿಯೋದಲ್ಲಿ ಸುರೇಶ್ ಗುರುಜಿ ಹೇಳಿದ ಮಾತು, ಅಹಂಕಾರಿಯಾಗಬೇಡ ಮಗನೇ, ಹಣ ಒಂದು ದಿನ ನಿನ್ನನ್ನು ಎತ್ತಿ ಹಿಡಿಯುತ್ತದೆ, ಆದರೆ ನೀನು ನೆನಪಿಡಬೇಕು, ಕೊನೆಗೆ ಎಲ್ಲರೂ ಮಣ್ಣಿಗೆ ಹೋಗುತ್ತೀವಿ ಎಂದು ರಾಜೇಶ್ ನೆನಪಿಸಿಕೊಂಡನು. ಚಿಕ್ಕವನಿದ್ದಾಗ ತನ್ನ ತಂದೆಯೊಂದಿಗೆ ಕಾರ್ಯಾಗಾರಕ್ಕೆ ಭೇಟಿ ನೀಡಿದಾಗ ಸುರೇಶ್ ಗುರುಜಿ ಹೇಳಿದ ಮಾತುಗಳು ಅವು. ಅಂದು ರಾತ್ರಿ ರಾಜೇಶ್ ತನ್ನ ದೊಡ್ಡ ಅರಮನೆಯಲ್ಲಿ ಒಬ್ಬನೇ ಕುಳಿತಿದ್ದನು. ಅವನು ಆ ವಿಡಿಯೋವನ್ನು ಮತ್ತೆ ನೋಡಿದನು. ಹೊಡೆದ ಸಮಯದಲ್ಲಿ ಸುರೇಶರ ಹಿಂದೆ ಇದ್ದ ಕಾರಿನ ಗ್ಲಾಸ್ನಲ್ಲಿ ಅವನು ತನ್ನ ಪ್ರತಿಬಿಂಬವನ್ನು ನೋಡಿದನು. ಅವನ ಕಣ್ಣುಗಳಲ್ಲಿ ಅಹಂಕಾರ, ಕ್ರೂರತೆ ಮತ್ತು ಖಾಲಿತನ ಇದ್ದವು. ನಾನು ಎಷ್ಟು ಮುಖವಾಡಗಳನ್ನು ಧರಿಸಿದೆ, ಎಷ್ಟು ನಿಜವಾದ ಮುಖಗಳನ್ನು ನಾನು ಕಳೆದುಕೊಂಡೆ ಎಂದು ಅವನು ತನ್ನನ್ನೇ ಕೇಳಿಕೊಂಡನು. ಅವನ ತಂದೆಯ ಮಾತುಗಳನ್ನು ಅವನು ನೆನಪಿಸಿಕೊಂಡನು. ಮಗನೇ, ನೀನು ಎಷ್ಟು ದೊಡ್ಡವನಾಗುತ್ತೀಯೋ, ನೀನು ಜನರನ್ನು ನೋಡುವುದನ್ನು ನಿಲ್ಲಿಸಿದಾಗ ಜನರು ನಿನ್ನನ್ನು ನೋಡುವುದನ್ನು ನಿಲ್ಲಿಸಲು ಪ್ರಾರಂಭಿಸುತ್ತಾರೆ. ಮರುದಿನ ಬೆಳಗ್ಗೆ ರಾಜೇಶ್ ಡ್ರೈವರ್ ಅಥವಾ ಪರಿವಾರವಿಲ್ಲದೆ ಸಾಮಾನ್ಯ ಬಟ್ಟೆಗಳನ್ನು ಧರಿಸಿ ಸುರೇಶ್ ಗುರುಜಿ ಅವರನ್ನು ಹುಡುಕಲು ಹೊರಟನು. ದಾರಿಯಲ್ಲಿ ಒಂದು ಕಾಫಿ ಅಂಗಡಿಯ ಬಳಿ ಹೋದಾಗ ಸುರೇಶ್ ಗುರುಜಿಯನ್ನು ಒಂದು ಪುನರ್ವಸತಿ ಕೇಂದ್ರಕ್ಕೆ ವರ್ಗಾಯಿಸಲಾಗಿದೆ ಎಂದು ಅವನು ತಿಳಿದುಕೊಂಡನು. ಹಳೆಯ ಕಬ್ಬಿಣದ ಬಾಗಿಲನ್ನು ತೆರೆದು ಅವನು ಒಳಗೆ ಹೋದನು. ಗುರುಗಳು ಒಂದು ಮರದ ಕುರ್ಚಿಯಲ್ಲಿ ಕುಳಿತಿದ್ದರು. ಅವರು ಜಪಮಾಲೆಯನ್ನು ಹಿಡಿದುಕೊಂಡು ಹತ್ತಿರದ ಮತ್ತೊಬ್ಬ ವೃದ್ಧ ವ್ಯಕ್ತಿಯನ್ನು ನೋಡಿ ನಗುತ್ತಿದ್ದರು. ರಾಜೇಶ್ ನಿಧಾನವಾಗಿ ಹತ್ತಿರ ಹೋದನು. ಗುರುಗಳು ಅವನನ್ನು ನೋಡಿದಾಗ ಕೋಪಗೊಳ್ಳಲಿಲ್ಲ. ಬದಲಾಗಿ ತುಂಬಾ ಶಾಂತವಾಗಿ ಹೇಳಿದರು, ನಾನು ನಿನ್ನನ್ನು ಗುರುತಿಸಿದೆ. ರಾಜೇಶ್ ತಲೆ ಬಾಗಿ ದುಃಖದಿಂದ ಹೇಳಿದನು, ನಾನು ಇಲ್ಲಿ ಬಂದಿರುವುದು ಕ್ಷಮೆ ಕೇಳಲು ಮಾತ್ರವಲ್ಲ, ನಾನು ಮುರಿದದ್ದನ್ನು ಸರಿಪಡಿಸಲು ಒಂದು ಅವಕಾಶಕ್ಕಾಗಿ. ಗುರುಗಳು ಹತ್ತಿರದ ಕುರ್ಚಿಯನ್ನು ತೋರಿಸಿ ಹೇಳಿದರು, ಕೂತ್ಕೋ. ಸ್ವಾಭಿಮಾನವನ್ನು ಮಾರಲು ಸಾಧ್ಯವಿಲ್ಲಾದರೆ ಇಲ್ಲಿಂದ ಅದನ್ನು ಕಟ್ಟಲು ಸಾಧ್ಯ.
ಅವರಿಬ್ಬರೂ ಮೌನವಾಗಿ ತಮ್ಮ ಮನಸ್ಸಿನಲ್ಲಿ ಇದ್ದದ್ದನ್ನು ಹೊರಹಾಕಿದರು. ರಾಜೇಶ್ ಹೇಳಿದನು, ನಾನು ಜನರ ಮುಂದೆ ನಿಮಗೆ ಮಾಡಿದ್ದು ಒಂದು ದೊಡ್ಡ ತಪ್ಪು. ಗುರುಗಳು ಉತ್ತರ ನೀಡಲು ಹಿಂಜರಿಯಲಿಲ್ಲ. ನೀರಿನಿಂದ ತೊಳೆದರೆ ಮಾತ್ರ ಸಾಲದು, ಕಾರ್ಯಗಳಿಂದಲೇ. ನೀನು ನಿನ್ನ ಹೃದಯವನ್ನು ಶುದ್ಧೀಕರಿಸಲು ಬಯಸಿದರೆ ನೀನು ಕೈಬಿಟ್ಟವರಿಂದ ಪ್ರಾರಂಭಿಸು. ರಾಜೇಶ್ ಆಶ್ಚರ್ಯದಿಂದ ಕೇಳಿದನು, ನಾನು ಏನನ್ನು ಕೈಬಿಟ್ಟೆ? ಗುರುಗಳು ನಗುತ್ತಾ ಹೇಳಿದರು, ನಿನ್ನ ಸುತ್ತಲಿನ ಜನರು, ನಿನ್ನ ನೌಕರರು, ನಿನ್ನ ಪಾಲುದಾರರು. ನೀನು ಅವರಲ್ಲಿ ಒಬ್ಬನು ಎಂದು ಮರೆತ ದಿನ ನೀನು ಅವರಿಗೆ ಅನ್ಯಾಯ ಮಾಡಿದೆ. ಮರುದಿನ ರಾಜೇಶ್ ತನ್ನ ಕಚೇರಿಗೆ ಹೋದನು. ಎಲ್ಲರ ಮುಂದೆ ನಿಂತು ಅವನು ಹೇಳಿದನು, ನಾನು ಬೀದಿಯಲ್ಲಿ ಹೊಡೆದ ಆ ಮನುಷ್ಯನಿಗೆ ನಾನು ಋಣಿಯಾಗಿರುವಂತೆಯೇ ನಿಮಗೂ ನಾನು ಋಣಿಯಾಗಿದ್ದೇನೆ. ಒಬ್ಬ ಮನುಷ್ಯನು ಕೇವಲ ಕೆಲಸ ಅಥವಾ ಸಂಬಳವಲ್ಲದು ಗೌರವಿಸಬೇಕಾದ ಒಂದು ಆತ್ಮ ಎಂದು ನಾನು ಮರೆತಿದ್ದೆ. ಇಂದಿನಿಂದ ಈ ಕಂಪನಿ ಎಲ್ಲವನ್ನೂ ಸರಿಪಡಿಸಲು ಒಂದು ಹೊಸ ಪ್ರಾರಂಭವಾಗಿರುತ್ತದೆ. ಚಪ್ಪಾಳೆಗಳು ಪ್ರತಿಧ್ವನಿಸಿದವು. ರಾಜೇಶ್ ಸುರೇಶ್ ಗುರುಜಿ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ಸಂಗ್ರಹಿಸಲು ಹಳೆಯ ಫೈಲ್ಗಳನ್ನು ನೋಡಿದನು. ಅವರು ಒಬ್ಬ ಶಿಕ್ಷಕರೂ ಆಗಿದ್ದರು ಮತ್ತು ಬಟ್ಟೆ ಹೊಲಿಯುವ ಕೆಲಸಗಾರರೂ ಆಗಿದ್ದರು, ವಿವೇಕದಿಂದ ಸಮಸ್ಯೆಗಳನ್ನು ಪರಿಹರಿಸುವ ಒಬ್ಬ ಮನುಷ್ಯರು. ಈ ಸಾಮಾನ್ಯ ಮನುಷ್ಯ ಒಬ್ಬ ಹೀರೋ ಎಂದು ರಾಜೇಶ್ ಅರಿತುಕೊಂಡನು. ಅದೇ ಸಮಯದಲ್ಲಿ ರಾಜೇಶ್ ಮತ್ತು ಗುರುಗಳ ನಡುವೆ ಒಂದು ರಹಸ್ಯ ಸಂಬಂಧವಿದೆ ಎಂದು ವದಂತಿಗಳು ಹರಡಲು ಪ್ರಾರಂಭಿಸಿದವು. ಈ ರಹಸ್ಯಗಳನ್ನು ತನಿಖೆ ಮಾಡುವಾಗ ರಾಜೇಶನಿಗೆ ನೂರ್ರಿಂದ ಅನಿರೀಕ್ಷಿತ ಕರೆ ಬಂತು. ನೀನು ತಿಳಿದುಕೊಳ್ಳಬೇಕಾದ ಒಂದು ವಿಷಯ ಇದೆ ಎಂದು ನೂರ್ ದುಃಖದ ಧ್ವನಿಯಲ್ಲಿ ಹೇಳಿದರು. ಸುರೇಶರಿಗೆ ಒಬ್ಬ ಮಗನಿದ್ದನು, ಆದರೆ ವಿಧಿ ಅವರನ್ನು ಬೇರ್ಪಡಿಸಿತು. ಆ ಹೊಡೆತ ವಾಸ್ತವವಾಗಿ ಸ್ವಂತ ನಷ್ಟದ ಬಗ್ಗೆ ಒಂದು ಅಳುವಾಗಿತ್ತು. ನೂರ್ರ ಮಾತುಗಳು ರಾಜೇಶನ ಮನಸ್ಸಿನಲ್ಲಿ ನಿರಂತರವಾಗಿ ಸುತ್ತುತ್ತಿದ್ದವು. ಸುರೇಶ್ ಗುರುಜಿ ಕಳೆದುಕೊಂಡ ಮಗನನ್ನು ಕಂಡುಹಿಡಿಯಲು ಅವನು ನಿರ್ಧರಿಸಿದನು. ಅವನು ಪೊಲೀಸ್ ಠಾಣೆಗಳು ಮತ್ತು ಅನಾಥಾಶ್ರಮಗಳಲ್ಲಿನ ಹಳೆಯ ಫೈಲ್ಗಳನ್ನು ಪರಿಶೀಲಿಸಿದನು. ಒಂದು ದಿನ ಸುರೇಶ್ ಗುರುಜಿಯ ಕಣ್ಣುಗಳಂತೆಯೇ ಇರುವ ಕಣ್ಣುಗಳಿರುವ ಒಂದು ಮಗುವಿನ ಚಿತ್ರವನ್ನು ಅವನು ಕಂಡನು. ಒಂದು ಬಡ ಪ್ರದೇಶದಲ್ಲಿ ಕಾಣೆಯಾದ ಮಗುವಿನ ಬಗ್ಗೆ ಒಂದು ಸುದ್ದಿಯೂ ಅದರ ಜೊತೆ ಇತ್ತು. ಅವನು ಆ ಪ್ರದೇಶಕ್ಕೆ ಹೋದನು. ಅಲ್ಲಿನ ಜನರು ವಿಜಯ್ ಎಂಬ ಯುವಕನ ಬಗ್ಗೆ ಹೇಳಿದರು. ಅವನು ಒಂದು ಸಣ್ಣ ಮರಗೆಲಸದ ಅಂಗಡಿಯಲ್ಲಿ ಕೆಲಸ ಮಾಡುತ್ತಿದ್ದನು. ರಾಜೇಶ್ ಮರಗೆಲಸದ ಅಂಗಡಿಯೊಳಗೆ ಹೋದನು. ಅಲ್ಲಿ ವಿಜಯ್ ನಿಂತಿದ್ದನು. ನೀನು ವಿಜಯ್ ಅಲ್ವಾ ಎಂದು ರಾಜೇಶ್ ಕೇಳಿದನು. ಹೌದು, ನೀನು ಯಾರು ಎಂದು ವಿಜಯ್ ಕೇಳಿದನು. ರಾಜೇಶ್ ಅವನಿಗೆ ತನ್ನ ಮತ್ತು ಸುರೇಶ್ ಗುರುಜಿಯ ಕಥೆಯನ್ನು ಹೇಳಿದನು. ಅದನ್ನು ಕೇಳಿದಾಗ ವಿಜಯ್ ಆಶ್ಚರ್ಯಗೊಂಡನು. ವಿಜಯ್ ಹೇಳಿದನು, ನಾನು ನನ್ನ ತಂದೆಯನ್ನು ನೋಡಬೇಕು, ನನಗೆ ಪೂರ್ಣ ಸತ್ಯ ತಿಳಿದುಕೊಳ್ಳಬೇಕು. ರಾಜೇಶ್ ಹೊಸ ಭರವಸೆಯೊಂದಿಗೆ ಮನೆಗೆ ಮರಳಿದನು. ರಾಜೇಶ್ ಹೊಸ ದೂಲಿಜಿ ಅವರನ್ನು ಸಂಪರ್ಕಿಸಿ ತನ್ನ ಪ್ರಯಾಣ ಮತ್ತು ಮಗನೊಂದಿಗಿನ ಭೇಟಿಯ ಬಗ್ಗೆ ಅವರಿಗೆ ತಿಳಿಸಿದನು. ಸುರೇಶ್ ಗುರುಜಿ ಸಂತೋಷದಿಂದ ಅವನನ್ನು ಸ್ವಾಗತಿಸಿದರು. ರಾಜೇಶ್ ಬಡವರಿಗೆ ಸಹಾಯ ಮಾಡಲು ಒಂದು ಹೊಸ ಸಾಮಾಜಿಕ ಯೋಜನೆಯನ್ನು ಪ್ರಾರಂಭಿಸಲು ನಿರ್ಧರಿಸಿದನು. ಅದರಲ್ಲಿ ವಿಜಯ್ ಮತ್ತು ಸುರೇಶ್ ಗುರುಜಿಯವರನ್ನು ಸೇರಿಸಿಕೊಂಡನು. ನಗರ ಈ ಬದಲಾವಣೆಯನ್ನು ಗಮನಿಸಲು ಪ್ರಾರಂಭಿಸಿತು, ಆದರೆ ಆ ದಾರಿ ಸುಲಭವಾಗಿರಲಿಲ್ಲ. ರಾಜೇಶ್ ಏನನ್ನೋ ಮರೆಮಾಡುತ್ತಿದ್ದಾನೆ ಎಂದು ವದಂತಿಗಳು ಹರಡಲು ಪ್ರಾರಂಭಿಸಿದವು. ಒಂದು ಖಾಸಗಿ ಭೇಟಿಯಲ್ಲಿ ಒಬ್ಬ ಉದ್ಯಮಿ ಹೇಳಿದನು, ಈ ಮನುಷ್ಯ ಬದಲಾಗಿಲ್ಲ, ಹೊಡೆತ ಕೇವಲ ಒಂದು ನಾಟಕವಾಗಿತ್ತು. ರಾಜೇಶ್ ನಾಲ್ಕು ದಿಕ್ಕುಗಳಿಂದ ಒತ್ತಡ ಬರುತ್ತಿರುವುದನ್ನು ಅರಿತುಕೊಂಡನು. ಅದೇ ಸಮಯದಲ್ಲಿ ಸುರೇಶ್ ಗುರುಜಿ ಮತ್ತು ಅವರ ಮಗನಿಂದ ದೂರವಿರು, ಇಲ್ಲದಿದ್ದರೆ ನೀನು ಬೆಲೆ ತೆರಬೇಕಾಗುತ್ತದೆ ಎಂದು ಒಂದು ಬೆದರಿಕೆ ಸಂದೇಶ ಅವನಿಗೆ ಬಂತು. ಆದರೆ ರಾಜೇಶ್ ಒಂದು ದೊಡ್ಡ ಪಾಠವನ್ನು ಕಲಿತಿದ್ದನು: ಸತ್ಯ ಏನೇ ಇರಲಿ ಅದನ್ನು ಹೇಳಬೇಕು. ಅಂದು ರಾತ್ರಿ ವಿಜಯ್ ಮತ್ತು ಸುರೇಶ್ ಗುರುಜಿ ಅವನ ಯೋಜನೆಯ ಬಗ್ಗೆ ಮಾತನಾಡಲು ಒಟ್ಟಾಗಿ ಕುಳಿತರು. ಸುರೇಶ್ ಗುರುಜಿ ದುಃಖದ ಧ್ವನಿಯಲ್ಲಿ ಹೇಳಿದರು, ನಾನು ಆ ಕೋಟ್ಯಾಧಿಪತಿಯ ಕೆನ್ನೆಗೆ ಬಾರಿಸಲಿಲ್ಲ, ಬದಲಾಗಿ ಹಣ ಮತ್ತು ಅಧಿಕಾರಕ್ಕಾಗಿ ಅನ್ಯಾಯಕ್ಕೆ ಒಳಗಾದ ಎಲ್ಲರನ್ನೂ ಬಾರಿಸಿದೆ. ರಾಜೇಶ್ ವಿಜಯನನ್ನು ನೋಡಿ ಹೇಳಿದನು, ನಾವು ಕಳೆದ ಕಾಲಕ್ಕಿಂತ ಹೆಚ್ಚು ಬಲಿಷ್ಠರಾಗಿರಬೇಕು, ನಮ್ಮನ್ನು ನಾಶ ಮಾಡಲು ಪ್ರಯತ್ನಿಸುವ ಎಲ್ಲರಿಗಿಂತ ಹೆಚ್ಚು ಬಲಿಷ್ಠರಾಗಿರಬೇಕು. ಅವರು ಪೂರ್ಣ ಸತ್ಯವನ್ನು ಹೊರತರುವ ನಿರ್ಧಾರ ಮಾಡಿದರು. ರಾಜೇಶ್ ತನ್ನ ಸಾಮಾಜಿಕ ಯೋಜನೆಯಲ್ಲಿ ಒಂದು ಪ್ರಯಾಣವನ್ನು ಕೈಗೊಂಡನು. ಅವನು ಕೆಲಸಗಾರರ ಮುಖಭಾವಗಳನ್ನು ನೇರವಾಗಿ ಗಮನಿಸಿದನು. ಒಬ್ಬ ಮನುಷ್ಯನ ಜೀವನವನ್ನು ಬದಲಾಯಿಸಲು ಕಾರಣವಾಗುವುದು ಎಂದರೆ ಏನು ಎಂಬುದನ್ನು ಅವನು ಮೊದಲ ಬಾರಿಗೆ ಅರಿತುಕೊಂಡನು. ಅದೇ ಸಮಯದಲ್ಲಿ ವಿಜಯ್ ಹಳೆಯ ಕುಟುಂಬ ಫೈಲ್ಗಳನ್ನು ಪರಿಶೀಲಿಸುವುದನ್ನು ಮುಂದುವರಿಸಿದನು. ಒಂದು ದಿನ ತನ್ನ ತಂದೆಯ ಹಳೆಯ ದಾಖಲೆಗಳಲ್ಲಿ ಮಾರ್ಗದರ್ಶಿ ಎಂದು ಹೆಸರಿಡಲಾದ ಒಬ್ಬ ರಹಸ್ಯ ವ್ಯಕ್ತಿಯ ಬಗ್ಗೆ ವಿಜಯ್ ಕಂಡನು. ಅವನು ಒಂದು ರಹಸ್ಯ ಸಾಮಾಜಿಕ ಸೇವಾ ಜಾಲದ ಭಾಗ ಎಂದು ಹೇಳುವ ವ್ಯಕ್ತಿ. ಅದು ಬಡವರಿಗೆ ಮತ್ತು ಅಗತ್ಯವಿರುವವರಿಗೆ ರಹಸ್ಯವಾಗಿ ಸಹಾಯ ಮಾಡಿತು. ಆದರೆ ಆ ಜಾಲ ಹಳೆಯ ರಾಜಕೀಯ ಹೋರಾಟಗಳಲ್ಲಿಯೂ ಭಾಗಿಯಾಗಿತ್ತು. ರಾಜೇಶ್ ತನ್ನ ಯೋಜನೆಯನ್ನು ಬೆಂಬಲಿಸಲು ಕೆಲವು ಸರ್ಕಾರಿ ಅಧಿಕಾರಿಗಳೊಂದಿಗೆ ಒಂದು ಪ್ರಮುಖ ಸಭೆಗಾಗಿ ಸಿದ್ಧನಾಗುತ್ತಿರುವಾಗ ಒಬ್ಬ ಅಜ್ಞಾತ ವ್ಯಕ್ತಿಯಿಂದ ಅವನಿಗೆ ಒಂದು ಅನಿರೀಕ್ಷಿತ ಕರೆ ಬಂತು. ಆ ಧ್ವನಿ ಶಾಂತವಾಗಿತ್ತು, ಆದರೆ ಬೆದರಿಕೆಗಳಿಂದ ತುಂಬಿತ್ತು. ನೀನು ಸತ್ಯಕ್ಕೆ ಪ್ರತಿ ಹೆಜ್ಜೆ ಇಡುವಾಗ ನೀನು ಒಂದು ಆಳವಾದ ಹಳ್ಳದ ಹತ್ತಿರ ಹೋಗುತ್ತೀಯೆ. ರಾಜೇಶ್ ಅದನ್ನು ಯಾರಿಗೂ ಹೇಳಲಿಲ್ಲ, ಆದರೆ ಜವಾಬ್ದಾರಿ ದ್ವಿಗುಣಗೊಂಡಂತೆ ಅವನಿಗೆ ಅನ್ನಿಸಿತು. ದಿನಗಳು ಕಳೆದು ಹೋದವು. ರಾಜೇಶ್, ವಿಜಯ್ ಮತ್ತು ಸುರೇಶ್ ಗುರುಜಿ ತಮ್ಮ ಕುಟುಂಬದ ಕಪ್ಪು ಕಳೆದ ಕಾಲದ ರಹಸ್ಯಗಳನ್ನು ಹೊರತರುವ ಪ್ರಯತ್ನ ಮಾಡಿದರು. ಅವರು ಸತ್ಯಕ್ಕೆ ಹೆಚ್ಚು ಹತ್ತಿರ ಹೋದಾಗ ಅವರು ಎದುರಿಸುವ ಸವಾಲುಗಳು ಹೆಚ್ಚಾದವು. ಒಂದು ಸಂಜೆ ವಿಜಯ್ ತನ್ನ ತಂದೆಯ ಹಳೆಯ ದಿನಚರಿಗಳನ್ನು ನೋಡುತ್ತಿರುವಾಗ ಮಾರ್ಗದರ್ಶಿ ಸಹಿ ಮಾಡಿದ ಒಂದು ರಹಸ್ಯ ಪತ್ರವನ್ನು ಅವನು ಕಂಡನು. ಆ ಪತ್ರದಲ್ಲಿ ರಹಸ್ಯ ಸಭೆಗಳ ಬಗ್ಗೆ ಸೂಚಿಸಲಾಗಿತ್ತು. ಅಲ್ಲಿ ಬಡವರಿಗೆ ಸಹಾಯ ಮಾಡಲು ನಿರ್ಧರಿಸಿದ ಜನರು ರಾಜಕೀಯ ಹೋರಾಟಗಳಲ್ಲಿ ಭಾಗಿಯಾಗಿದ್ದರು. ವಿಜಯ್ ರಾಜೇಶನನ್ನು ನೋಡಿ ತಾನು ಕಂಡುಕೊಂಡಿದ್ದನ್ನೆಲ್ಲ ಅವನಿಗೆ ಹೇಳಿದನು. ರಾಜೇಶ್ ಹೇಳಿದನು, ನಾನು ಹೆದರಿದ್ದು ಇದಕ್ಕಾಗಿಯೇ, ಆದರೆ ನಾವು ಹಿಂದೆ ಸರಿಯುವುದಿಲ್ಲ, ನಾವು ಈ ದಾರಿಯನ್ನು ಮುಂದುವರಿಸುತ್ತೇವೆ. ಅದೇ ಸಮಯದಲ್ಲಿ ಬೆದರಿಕೆ ಸಂದೇಶಗಳು ಮುಂದುವರಿದವು. ಆದರೆ ಅವರಿಗೆ ಭಯ ಕಡಿಮೆಯಿತ್ತು. ಅವರಿಗೆ ಮುಂದೆ ಹೋಗಲು ದೃಢ ನಿರ್ಧಾರವಿತ್ತು. ಅಂದು ನಗರ ಶಾಂತವಾಗಿತ್ತು. ಯೋಜನೆಯ ಕೇಂದ್ರ ಕಚೇರಿಯಲ್ಲಿ ರಾಜೇಶ್ ಸ್ವಯಂಸೇವಕರು ಮತ್ತು ಅಗತ್ಯವಿರುವವರ ಮುಖಗಳನ್ನು ನೋಡಿದನು. ಅವನ ಕಣ್ಣುಗಳಲ್ಲಿ ಅಚಲವಾದ ನಂಬಿಕೆ ಇತ್ತು. ನಗರದ ಇನ್ನೊಂದು ತುದಿಯಲ್ಲಿ ಮಾರ್ಗದರ್ಶಿಯ ಸಹಾಯದಿಂದ ವಿಜಯ್ ಸಂದೇಹಾತ್ಮಕ ಹಣಕಾಸು ವ್ಯವಹಾರಗಳನ್ನು ನಿರಂತರವಾಗಿ ಗಮನಿಸಿದನು. ವಿಜಯ್ ಕಂಪ್ಯೂಟರ್ ಪರದೆಯನ್ನು ನೋಡಿ ಹೇಳಿದನು, ಈ ಖಾತೆಗಳು ನಮಗೆ ತಿಳಿದಿರುವ ಕೆಲವು ಜನರೊಂದಿಗೆ ನೇರವಾಗಿ ಸಂಬಂಧ ಹೊಂದಿವೆ. ಕೆಲವರು ಯೋಜನೆಗೆ ದೇಣಿಗೆ ನೀಡಿದರು, ಆದರೆ ಒಳಗೆ ಅದನ್ನು ನಾಶಮಾಡಲು ಪ್ರಯತ್ನಿಸಿದರು. ರಾಜೇಶ್ ಆಶ್ಚರ್ಯಗೊಂಡನು. ಈ ಹೆಸರುಗಳನ್ನು ನಾವು ಹೊರಗೆ ಹಾಕುವುದು, ನಾವು ಅವರನ್ನು ಬಹಿರಂಗವಾಗಿ ಎದುರಿಸುವುದು ಎಂದು ರಾಜೇಶ್ ಹೇಳಿದನು. ಅಂದು ರಾತ್ರಿ ರಾಜೇಶ್ ಒಂದು ಅನಿರೀಕ್ಷಿತ ಪತ್ರಿಕಾಗೋಷ್ಠಿಯನ್ನು ಕರೆದನು. ಅವನು ಎಲ್ಲರ ಮುಂದೆ ನಿಂತು ಬಲವಾದ ಧ್ವನಿಯಲ್ಲಿ ಹೇಳಿದನು, ನಾವು ಇನ್ನು ಮುಂದೆ ಮೌನವಾಗಿರುವುದಿಲ್ಲ. ನಮ್ಮ ಬಳಿ ದಾಖಲೆಗಳು ಮತ್ತು ಪುರಾವೆಗಳಿವೆ. ನಮ್ಮ ಮೌನವನ್ನು ಖರೀದಿಸಲು ಕೆಲವರು ದೇಣಿಗೆ ನೀಡಿದರು, ನಂತರ ಒಳಗಿನಿಂದ ನಮ್ಮ ಯೋಜನೆಯನ್ನು ನಾಶಮಾಡಲು ಪ್ರಯತ್ನಿಸಿದರು. ಅವರು ನಮ್ಮ ಸ್ನೇಹಿತರಲ್ಲ, ಬದಲಾವಣೆಯ ವಿರೋಧಿಗಳು. ನಂತರ ವಿಜಯ್ ದಾಖಲೆಗಳನ್ನು ಪರದೆಯಲ್ಲಿ ತೋರಿಸಿದನು. ಹೆಸರುಗಳು ಹೊರಗೆ ಬಂದಾಗ ಮೌನ ಆವರಿಸಿತು. ನಂತರ ಅದು ಗಲಾಟೆಯಾಗಿ ಮಾರ್ಪಟ್ಟಿತು. ಸಂಚುಗಾರರಲ್ಲಿ ಒಬ್ಬನು ತನ್ನ ಕಚೇರಿಯಲ್ಲಿ ಕುಳಿತು ಸುದ್ದಿ ನೋಡುತ್ತಿದ್ದನು. ಅವನು ಮೇಜಿನ ಮೇಲೆ ಕೈಯಿಂದ ಬಾರಿಸಿ ಹೇಳಿದನು, ಅವನು ಎಲ್ಲಾ ಮಿತಿಗಳನ್ನು ಮೀರಿದ್ದಾನೆ. ಅವನನ್ನು ಕೆಳಗೆ ತರುವುದನ್ನು ಬಿಟ್ಟು ಬೇರೆ ದಾರಿಯಿಲ್ಲ. ಹೀಗೆ ಆ ಸಂಚು ಒಂದು ಹೊಸ ಅಪಾಯಕಾರಿ ಹಂತಕ್ಕೆ ಪ್ರವೇಶಿಸಿತು. ಪತ್ರಿಕಾಗೋಷ್ಠಿಯ ಮರುದಿನ ಬೆಳಗ್ಗೆ ರಾಜೇಶನ ಮನೆಯಲ್ಲಿ ಪೊಲೀಸರು ಬಂದರು. ಅಧಿಕೃತ ಸಂಸ್ಥೆಗಳನ್ನು ಅವಮಾನಿಸಿದ್ದಾರೆ ಎಂದು ಹೇಳಿ ಒಬ್ಬರು ಅವನಿಗೆ ಬಂಧನ ವಾರಂಟ್ ನೀಡಿದರು. ರಾಜೇಶ್ ಶಾಂತವಾಗಿ ಅದನ್ನು ಓದಿದನು. ನಂತರ ಪೊಲೀಸರಿಗೆ ಹೇಳಿದನು, ಇದು ನಡೆಯುತ್ತದೆ ಎಂದು ನನಗೆ ತಿಳಿದಿತ್ತು, ನಾನು ಸಿದ್ಧನಾಗಿದ್ದೇನೆ. ಪೊಲೀಸ್ ಠಾಣೆಯಲ್ಲಿ ಅಧಿಕಾರಿ ಕೇಳಿದರು, ನಿಮ್ಮ ಆರೋಪಗಳ ಪಟ್ಟಿಯಲ್ಲಿ ಉದ್ಯಮಿಗಳು ಮತ್ತು ರಾಜಕಾರಣಿಗಳ ಹೆಸರುಗಳಿವೆ. ನೀವು ಹೇಳಿದ ಮಾತುಗಳ ಗಂಭೀರತೆ ನಿಮಗೆ ಅರ್ಥವಾಗುತ್ತಿದೆಯೇ? ರಾಜೇಶ್ ಆತ್ಮವಿಶ್ವಾಸದಿಂದ ಉತ್ತರಿಸಿದನು, ಅವರ ವಿರುದ್ಧ ನಾನು ಮೌನವಾಗಿದ್ದರೆ ಅದರ ಭಯಾನಕತೆ ನನಗೆ ತಿಳಿದಿರುತ್ತದೆ. ಮಾಧ್ಯಮಗಳು ಬಂಧನದ ಸುದ್ದಿಯನ್ನು ಹರಡಿಸಿದವು. ನಗರ ಮತ್ತೆ ಎರಡಾಗಿ ವಿಭಜಿಸಲ್ಪಟ್ಟಿತು. ರಾಜೇಶನನ್ನು ಹೀರೋ ಎಂದು ಕರೆಯುವವರು ಮತ್ತು ಜನಪ್ರಿಯತೆಗಾಗಿ ಇದನ್ನು ಮಾಡುತ್ತಿದ್ದಾನೆ ಎಂದು ಆರೋಪಿಸುವವರು. ಆದರೆ ವಿಜಯ್ ಹೆಚ್ಚು ಪುರಾವೆಗಳನ್ನು ಸಂಗ್ರಹಿಸಿದನು. ಸತ್ಯವನ್ನು ಹೇಳುವ ಪತ್ರಕರ್ತರ ಸಹಾಯದಿಂದ ಅವನು ಸತ್ಯವನ್ನು ಹೊರಗೆ ತಂದನು. ಸುರೇಶ್ ಗುರುಜಿ ದೃಢ ನಿರ್ಧಾರದಿಂದ ಜನರಿಗೆ ಹೇಳಿದರು, ನಾವು ಈ ಕಥೆಯನ್ನು ಒಂದು ಹೊಡೆತದಿಂದ ಪ್ರಾರಂಭಿಸಿದೆವು. ಇಂದು ನಾವು ಆ ಹೊಡೆತಕ್ಕೆ ನ್ಯಾಯದ ಒಂದು ಅಳುವಿನಿಂದ ಉತ್ತರ ನೀಡುತ್ತೇವೆ. ಅಂದು ಸಂಜೆ ರಾಜೇಶನನ್ನು ತಾತ್ಕಾಲಿಕವಾಗಿ ಜಾಮೀನಿನ ಮೇಲೆ ಬಿಡುಗಡೆ ಮಾಡಲಾಯಿತು. ಅವನು ಮನೆಗೆ ಮರಳಿದಾಗ ಜನರು ಅವನಿಗಾಗಿ ಕಾಯುತ್ತಿದ್ದರು. ಅವನು ನಡುಗುವ ಧ್ವನಿಯಲ್ಲಿ ಹೇಳಿದನು, ಒಂದು ದೇಶ ಮೌನದಿಂದ ಕಟ್ಟಲ್ಪಡುವುದಿಲ್ಲ, ಬದಲಾಗಿ ಸತ್ಯದಿಂದ ಕಟ್ಟಲ್ಪಡುತ್ತದೆ. ಆ ಮಾತುಗಳು ಜನರ ಹೃದಯಗಳಲ್ಲಿ ಒಂದು ಹೊಸ ಶಕ್ತಿಯನ್ನು ನೀಡಿತು. ರಾಜೇಶ್ ದಣಿದು ಮನೆಗೆ ಮರಳಿದನು, ಆದರೆ ಅವನ ಒಳಗೆ ಅಣಗುವಂತಹ ಒಂದು ಬೆಂಕಿಯಿತ್ತು. ಅವನು ತನ್ನ ಕೋಣೆಯಲ್ಲಿ ಒಬ್ಬನೇ ಕುಳಿತಿದ್ದನು. ಅವನ ಜೀವನದ ಪ್ರತಿಕ್ಷಣವನ್ನೂ ಅವನು ನೆನಪಿಸಿಕೊಂಡನು. ವಿಜಯ್ ಶಾಂತವಾಗಿ ಅವನ ಹತ್ತಿರ ಬಂದನು. ಅವನ ಕೈಯಲ್ಲಿ ಒಂದು ಹೊಸ ಫೈಲಿತ್ತು. ಅವನು ನಿಧಾನವಾಗಿ ಹೇಳಿದನು, ಒಬ್ಬ ಅಧಿಕಾರಿ ಮತ್ತು ಯೋಜನೆಯ ಪ್ರಮುಖ ನಿಧಿದಾರರ ನಡುವಿನ ರಹಸ್ಯ ಸಂಭಾಷಣೆಯ ರೆಕಾರ್ಡಿಂಗ್ ನನಗೆ ಸಿಕ್ಕಿತು. ಅವರು ನಿಮ್ಮ ಹೆಸರನ್ನು ಹಾಳು ಮಾಡಲು ಒಂದು ಯೋಜನೆ ಮಾಡಿದ್ದರು. ರಾಜೇಶ್ ಆಶ್ಚರ್ಯದಿಂದ ಹೇಳಿದನು, ನನಗೆ ಈಗ ಏನೂ ಆಶ್ಚರ್ಯವಾಗುತ್ತಿಲ್ಲ. ವಿಜಯ್ ಹೇಳಿದನು, ಜನರಿಗೆ ಈ ಕತ್ತಲೆಯಲ್ಲಿ ಅವರನ್ನು ನಡೆಸಲು ಅವರು ನಂಬಬಹುದಾದ ಒಬ್ಬ ಮನುಷ್ಯ ಬೇಕು. ಅದೇ ಸಮಯದಲ್ಲಿ ಒಬ್ಬ ಉನ್ನತ ಅಧಿಕಾರಿ ತನ್ನ ಕಚೇರಿಯಲ್ಲಿ ಒಬ್ಬ ಅನುಯಾಯಿಯೊಂದಿಗೆ ಕೋಪದಿಂದ ಮಾತನಾಡುತ್ತಿದ್ದನು. ಅವನು ಬಂಧನದಿಂದ ತಪ್ಪಿಸಿಕೊಂಡಿದ್ದಾನೆ. ಅವನನ್ನು ಕೆಳಗೆ ತರುವುದನ್ನು ಬಿಟ್ಟು ಬೇರೆ ದಾರಿಯಿಲ್ಲ. ಒಂದು ರಹಸ್ಯ ಮೂಲದ ಮೂಲಕ ಆ ಸುದ್ದಿ ರಾಜೇಶನಿಗೆ ತಲುಪಿತು. ಅವರು ಮೂವರೂ ಬಹಳ ಹೊತ್ತು ಮಾತನಾಡಿದರು. ಸುರೇಶ್ ಗುರುಜಿ ನಡುಗುವ ಧ್ವನಿಯಲ್ಲಿ ಹೇಳಿದರು, ನಾವು ಈಗ ನಾವು ಯೋಚಿಸಿದ್ದಕ್ಕಿಂತ ದೊಡ್ಡ ಅಪಾಯದಲ್ಲಿದ್ದೇವೆ. ನೀವು ರಾಕ್ಷಸರೊಂದಿಗೆ ಹೋರಾಡುತ್ತಿದ್ದೀರಿ. ರಾಜೇಶ್ ದೃಢವಾಗಿ ಹೇಳಿದನು, ನಾವು ಈಗ ಹಿಂದೆ ಸರಿದರೆ ನಮ್ಮನ್ನು ನಂಬಿದ ಎಲ್ಲರನ್ನೂ ನಾವು ವಂಚಿಸಿದವರಾಗಿರುತ್ತೇವೆ. ಈ ಬಿರುಕು ಪ್ರಾರಂಭವಾಗಿದೆ, ನಾವು ಈ ಗೋಡೆಯನ್ನು ಪೂರ್ತಿಯಾಗಿ ಒಡೆಯುತ್ತೇವೆ. ಆಗ ವಿಜಯ್ ಒಂದು ಬುದ್ಧಿವಂತಿಕೆಯಿಂದ ಕೂಡಿದ ಯೋಜನೆಯನ್ನು ಮುಂದಿಟ್ಟನು. ಭ್ರಷ್ಟಾಚಾರದ ಒಳಗಿನಿಂದ ಒಬ್ಬ ವ್ಯಕ್ತಿಯ ಸಾಕ್ಷ್ಯವನ್ನು ಹೊರಗೆ ಹಾಕುವುದು. ಅವನು ತನ್ನ ಸಾಕ್ಷ್ಯವನ್ನು ಒಂದು ವಿಡಿಯೋವಾಗಿ ರೆಕಾರ್ಡ್ ಮಾಡಿದನು. ಅದು ಸಾಮಾಜಿಕ ಜಾಲತಾಣಗಳಲ್ಲಿ ನೇರ ಪ್ರಸಾರವಾಯಿತು. ದೇಶಾದ್ಯಂತ ಆಶ್ಚರ್ಯಗೊಂಡಿತು. ಜನರು ರಾಜೇಶನಿಗಾಗಿ ಧ್ವನಿ ಎತ್ತಿದರು. ಆದರೆ ಬಿರುಗಾಳಿ ನಿಂತಿರಲಿಲ್ಲ. ಅಂದು ಮಧ್ಯಾಹ್ನ ರಾಜೇಶನ ಒಂದು ನಕಲಿ ವಿಡಿಯೋ ಹೊರಗೆ ಬಂತು. ಅದರಲ್ಲಿ ರಾಜೇಶ್ ಭ್ರಷ್ಟ ಹಣ ಮತ್ತು ರಹಸ್ಯ ವ್ಯವಹಾರಗಳ ಬಗ್ಗೆ ಮಾತನಾಡುತ್ತಿರುವಂತೆ ತೋರಿಸಿತ್ತು. ಆ ವಿಡಿಯೋ ಕಾಡ್ಗಿಚ್ಚಿನಂತೆ ಹರಡಿತು. ರಾಜೇಶ್ ತನ್ನ ಕಚೇರಿಯಲ್ಲಿ ಕುಳಿತು ಕೋಪಭರಿತ ಮುಖದೊಂದಿಗೆ ಆ ವಿಡಿಯೋವನ್ನು ನೋಡಿದನು. ಅವನ ಕೈಗಳು ಮೇಜಿನ ಮೇಲೆ ಬಲವಾಗಿ ಹಿಡಿದಿದ್ದವು. ವಿಜಯ್ ಭಯದಿಂದ ಹೇಳಿದನು, ಈ ವಿಡಿಯೋ ನಕಲಿಯಾದರೆ ಜನರಿಗೆ ಅದು ಅರ್ಥವಾಗುವುದಿಲ್ಲ. ಆ ಕ್ಷಣ ಒಬ್ಬ ಯುವಕ ಬಾಗಿಲಿನಲ್ಲಿ ಬಂದನು. ಅವನು ಒಂದು ಪ್ರೊಡಕ್ಷನ್ ಕಂಪನಿಯಲ್ಲಿ ಸಂಪಾದಕನಾಗಿ ಕೆಲಸ ಮಾಡುತ್ತಿದ್ದನು. ಈ ವಿಡಿಯೋವನ್ನು ನಾನು ಮಾಡಿದ್ದು, ಆದರೆ ಅದು ಹೀಗೆ ಬಳಸಲ್ಪಡುತ್ತದೆ ಎಂದು ನನಗೆ ತಿಳಿದಿರಲಿಲ್ಲ. ಜನರ ಪ್ರತಿಕ್ರಿಯೆಯನ್ನು ನೋಡಿದಾಗ ಸತ್ಯ ಹೇಳಲು ನಾನು ನಿರ್ಧರಿಸಿದೆ. ಅವನು ನಿಜವಾದ ವಿಡಿಯೋದ ಪ್ರತಿಗಳನ್ನು ತೋರಿಸಿದನು. ತಕ್ಷಣವೇ ವಿಜಯ್ ಒಂದು ಹೊಸ ವಿಡಿಯೋವನ್ನು ಮಾಡಿದನು. ಅದರಲ್ಲಿ ರಾಜೇಶ್ ಮತ್ತು ಆ ಯುವಕ ಒಟ್ಟಾಗಿ ತಮ್ಮ ಕಥೆಯನ್ನು ಹೇಳಿದರು. ಆ ವಿಡಿಯೋ ನೇರವಾಗಿ ಪ್ರಸಾರವಾಯಿತು. ಒಂದು ಗಂಟೆ ನಂತರ ಗಾಳಿಯ ದಿಕ್ಕು ಸಂಪೂರ್ಣವಾಗಿ ಬದಲಾಯಿತು. ಅಂದು ರಾತ್ರಿ ಈ ಸಂಚಿನಲ್ಲಿ ಭಾಗಿಯಾಗಿದ್ದ ಒಬ್ಬನನ್ನು ಬಂಧಿಸಲಾಯಿತು ಮತ್ತು ಪ್ರಾಸಿಕ್ಯೂಷನ್ ಕಚೇರಿ ತನಿಖೆಯನ್ನು ಪ್ರಾರಂಭಿಸಿತು. ರಾಜೇಶ್ ಸುರೇಶ್ ಗುರುಜಿ ಮತ್ತು ವಿಜಯನ ಹತ್ತಿರ ಕುಳಿತಿದ್ದನು. ನನಗೆ ಈಗ ಯಾವುದಕ್ಕೂ ಭಯವಿಲ್ಲ. ನಡೆಯುತ್ತಿರುವುದು ನನ್ನ ವಿಜಯ ಮಾತ್ರವಲ್ಲ, ಸತ್ಯದ ವಿಜಯ.
ಸುರೇಶ್ ಗುರುಜಿ ನಗುತ್ತಾ ಹೇಳಿದರು, ಹೌದು, ಒಂದು ದೀರ್ಘ ರಾತ್ರಿಯ ನಂತರ ಸೂರ್ಯ ಉದಯಿಸಲು ಪ್ರಾರಂಭಿಸಿದ್ದಾನೆ. ಮರುದಿನ ಕಥೆ ಪ್ರಾರಂಭವಾದ ನಂತರದ ಅತಿದೊಡ್ಡ ಜನಪ್ರಿಯ ಹೋರಾಟ ನಡೆಯಿತು. ಸಾವಿರಾರು ಜನರು ನಗರದ ಒಂದು ದೊಡ್ಡ ಮೈದಾನದಲ್ಲಿ ಒಟ್ಟಾದರು. ಬದಲಾದ ಒಬ್ಬ ಮನುಷ್ಯನನ್ನು ನಾವು ನಂಬುತ್ತೇವೆ ಎಂದು ಬರೆದ ಬೋರ್ಡ್ಗಳನ್ನು ಅವರು ಹಿಡಿದಿದ್ದರು. ರಾಜೇಶ್ ಒಂದು ಸಣ್ಣ ವೇದಿಕೆಯಿಂದ ಜನಸಮೂಹವನ್ನು ನೋಡಿದನು. ಅವನ ಧ್ವನಿ ದುಃಖದಿಂದ ತುಂಬಿತ್ತು. ತನ್ನನ್ನು ಒಂದು ಸಲ ದ್ವೇಷಿಸಿದ ಜನರು ಈಗ ತನ್ನ ಹೆಸರನ್ನು ಕೂಗಿ ಆನಂದಿಸುತ್ತಿರುವುದನ್ನು ಅವನಿಗೆ ನಂಬಲು ಸಾಧ್ಯವಾಗಲಿಲ್ಲ. ಸುರೇಶ್ ಗುರುಜಿ ಅವನ ಭುಜದ ಮೇಲೆ ತಟ್ಟುತ್ತಾ ಹೇಳಿದರು, ನೋಡಿದೆಯಾ? ಅಹಂಕಾರ ನಾಶವಾದಾಗ ಹೃದಯದ ಬಾಗಿಲುಗಳು ತೆರೆಯುತ್ತವೆ. ರಾಜೇಶ್ ತನ್ನ ಮೌನವನ್ನು ಮುರಿದನು. ಸ್ನೇಹಿತರೆ, ನಾನು ತಪ್ಪು ಮಾಡಿದ ಒಬ್ಬ ಮನುಷ್ಯ. ನಾನು ಒಂದು ದಿನ ಅಹಂಕಾರಕ್ಕೆ ಗುಲಾಮನಾಗಿದ್ದೆ. ಆದರೆ ಆ ಹೊಡೆತ ಒಂದು ಅರ್ಥವಿಲ್ಲದೆ ಹೋಗಲು ನಾನು ಬಿಡಲಿಲ್ಲ. ಅದು ನನಗೆ ನೋವುಂಟು ಮಾಡಿತು, ಆದರೆ ಅದು ನನ್ನನ್ನು ಜಾಗೃತಗೊಳಿಸಿತು. ಅವನು ಮುಂದುವರಿಸಿದನು, ಈ ಯೋಜನೆ ನನ್ನದಲ್ಲ, ನಿಮ್ಮದು. ಇದನ್ನು ನೀವು ನಿರ್ಮಿಸಿದ್ದೀರಿ, ಇದನ್ನು ನೀವು ರಕ್ಷಿಸಿದ್ದೀರಿ ಮತ್ತು ಇಂದು ನೀವು ಇದನ್ನು ಭವಿಷ್ಯಕ್ಕೆ ಕೊಂಡೊಯ್ಯುವಿರಿ. ಅದೇ ಸಮಯದಲ್ಲಿ ವಿಜಯ್ ಮತ್ತೊಂದು ಆಶ್ಚರ್ಯಕ್ಕೆ ಸಿದ್ಧನಾಗುತ್ತಿದ್ದನು. ಭ್ರಷ್ಟ ಅಧಿಕಾರಿಗಳು ಬಡವರು ಮತ್ತು ಸಾಮಾಜಿಕ ಕಾರ್ಯಗಳ ವಿರುದ್ಧ ಸಂಚುಗಳಲ್ಲಿ ಭಾಗಿಯಾಗಿದ್ದರು ಎಂದು ಸಾಬೀತುಪಡಿಸುವ ದಾಖಲೆಗಳನ್ನು ಅವನು ಸಂಗ್ರಹಿಸಿದನು. ಸಂಜೆ ನೇರ ಪ್ರಸಾರದಲ್ಲಿ ದಾಖಲೆಗಳನ್ನು ತೋರಿಸಲಾಯಿತು. ಆ ಧ್ವನಿ ರಾಜೇಶನ ಮಾತ್ರವಲ್ಲ, ಎಲ್ಲಾ ಮಾನವರ ಧ್ವನಿಯಾಗಿ ಮಾರ್ಪಟ್ಟಿತು. ಅದರ ನಂತರ ಭ್ರಷ್ಟಾಚಾರದಲ್ಲಿ ತೊಡಗಿದ್ದ ಒಬ್ಬ ದೊಡ್ಡ ನಾಯಕ ರಾಜೀನಾಮೆ ನೀಡಿದರು ಮತ್ತು ಹಳೆಯ ಫೈಲ್ಗಳನ್ನು ಅಧಿಕೃತವಾಗಿ ತನಿಖೆ ಮಾಡಲು ಸರ್ಕಾರ ಆದೇಶಿಸಿತು. ಅಂದು ರಾತ್ರಿ ರಾಜೇಶ್ ತನ್ನ ಮೇಜಿನ ಮೇಲೆ ಇದ್ದ ಒಂದು ಸಣ್ಣ ಫೋಟೋವನ್ನು ನೋಡಿದನು. ಅದು ಗುರುಗಳನ್ನು ಕೆನ್ನೆಗೆ ಬಾರಿಸಿದ ದಿನದ ಅವನ ಫೋಟೋ ಆಗಿತ್ತು. ಅವನು ತನ್ನನ್ನು ತಾನೇ ಮುಣುಗಿದನು, ಸತ್ಯಕ್ಕೆ ತುಂಬಾ ಬೆಲೆ ಕೊಡಬೇಕಾಗುತ್ತದೆ. ಆದರೆ ಅದಕ್ಕಾಗಿ ಬದುಕಲು ಸಾಧ್ಯವಾದರೆ ಅದು ಮಾತ್ರ ಸಾಕು. ಆ ರಾತ್ರಿ ರಾಜೇಶ್ ತನ್ನ ಹೊಸ ಕಚೇರಿ ಕೋಣೆಯಲ್ಲಿ ಸ್ನೇಹಿತರೊಂದಿಗೆ ಸಭೆ ನಡೆಸುತ್ತಿದ್ದನು. ಸುರೇಶ್ ಗುರುಜಿ ಒಂದು ಮೂಲೆಯಲ್ಲಿ ಕುಳಿತು ನಗುತ್ತಿದ್ದರು. ವಿಜಯ್ ಬಂದ ಪ್ರತಿಕ್ರಿಯೆಗಳನ್ನು ಪರಿಶೀಲಿಸುವುದರಲ್ಲಿ ಮಗ್ನನಾಗಿದ್ದನು. ಇದ್ದಕ್ಕಿದ್ದಂತೆ ರಾಜೇಶ್ ಸ್ಪಷ್ಟವಾದ ಧ್ವನಿಯಲ್ಲಿ ಹೇಳಿದನು, ಮೊದಲು ಆ ಗುರುಗಳ ಕೆನ್ನೆಗೆ ಬಾರಿಸಲು ನನ್ನನ್ನು ಪ್ರೇರೇಪಿಸಿದ್ದು ನನ್ನ ಅಹಂಕಾರ ಮಾತ್ರವಲ್ಲ, ಒಬ್ಬ ವ್ಯಕ್ತಿ ನನ್ನನ್ನು ಅದಕ್ಕಾಗಿ ಪ್ರೇರೇಪಿಸಿದನು. ಅವನು ನನ್ನ ಒಬ್ಬ ವ್ಯಾಪಾರ ಪಾಲುದಾರ. ಅವನು ನನ್ನ ಬಳಿ ಜನರ ಮುಂದೆ ದಯೆ ತೋರಿಸುವುದು ನನ್ನ ಇಮೇಜನ್ನು ದುರ್ಬಲಗೊಳಿಸುತ್ತದೆ ಎಂದನು. ವಿಜಯ್ ಆಘಾತದಿಂದ ಉಸಿರು ತೆಗೆದುಕೊಂಡನು. ಸುರೇಶ್ ಗುರುಜಿ ಶಾಂತವಾಗಿ ಕೇಳಿದರು, ನೀನು ಅವನು ಹೇಳಿದ್ದನ್ನು ಕೇಳಿದೆಯಾ? ರಾಜೇಶ್ ತಲೆಬಾಗಿ ಹೇಳಿದನು, ಹೌದು, ನಾನು ಆ ಸಮಯದಲ್ಲಿ ದುರ್ಬಲನಾಗಿದ್ದೆ. ಹಣವೇ ಅತ್ಯಂತ ದೊಡ್ಡ ರಕ್ಷಣಾ ಕವಚ ಎಂದು ನಾನು ನಂಬಿದ್ದೆ. ಅದಕ್ಕಾಗಿಯೇ ನಾನು ಮಾತ್ರವಲ್ಲ, ನನ್ನ ಮನಸಾಕ್ಷಿಯು ಅಲ್ಲಿ ಹೊಡೆತ ತಿಂದಿತು.
ಸ್ವಲ್ಪ ಸಮಯ ಮೌನ ಆವರಿಸಿತು. ವಿಜಯ್ ಹೇಳಿದನು, ಏನು ಬದಲಾಯಿತು? ರಾಜೇಶ್ ತಲೆ ಎತ್ತಿ ಕಣ್ಣೀರಿನಿಂದ ಅವರನ್ನು ನೋಡಿದನು. ನೀವೇ ಜನರೇ ಗುರುಗಳೇ, ನಿಮ್ಮಿಂದ ಓಡಿಹೋಗಲು ಸಾಧ್ಯವಾಗದ ಸತ್ಯವೇ. ನನ್ನ ಮನಸಾಕ್ಷಿ ಇಂದು ನನ್ನನ್ನು ಖರೀದಿಸಲು ಪ್ರಯತ್ನಿಸಿದ ಎಲ್ಲರಿಗಿಂತ ಬಲಿಷ್ಠವಾಗಿದೆ. ಸುರೇಶ್ ಗುರುಜಿ ಅವನ ಹತ್ತಿರ ಬಂದು ಅವನ ಭುಜದ ಮೇಲೆ ಕೈಯಿಟ್ಟರು. ಅಪರಾಧವನ್ನು ಒಪ್ಪಿಕೊಳ್ಳುವುದು ನಿನ್ನನ್ನು ದುರ್ಬಲಗೊಳಿಸುವುದಿಲ್ಲ ಮಗನೇ, ಅದು ನಿನ್ನನ್ನು ಶುದ್ಧೀಕರಿಸುತ್ತದೆ. ನೀನು ನಿನ್ನನ್ನು ತಾನೇ ಎದುರಿಸಿದಾಗ ನೀನು ಸರಿಯಾದ ದಾರಿಯಲ್ಲಿದ್ದೆ. ಆ ಕ್ಷಣದಲ್ಲಿ ವಿಜಯನ ಫೋನ್ ರಿಂಗ್ ಆಯಿತು. ಒಂದು ಗುಂಪಿನ ಜನರ ಬಂಧನ ಪ್ರಾರಂಭವಾಗಿದೆ ಎಂದು ಅವರು ನೀಡಿದ ದಾಖಲೆಗಳು ಮತ್ತು ಪುರಾವೆಗಳನ್ನು ಅಧಿಕೃತವಾಗಿ ತನಿಖೆಗಾಗಿ ದಾಖಲಿಸಲಾಗಿದೆ ಎಂದು ಸಾರ್ವಜನಿಕ ಪ್ರಾಸಿಕ್ಯೂಟರ್ ಕಚೇರಿಯಿಂದ ತಿಳಿಸಿದರು. ವಿಜಯ್ ನಗುತ್ತಾ ಹೇಳಿದನು, ಲೆಕ್ಕಗಳನ್ನು ತೀರಿಸಲು ಸಮಯ ಬಂದಿದೆ. ರಾಜೇಶ್ ನಿಧಾನವಾಗಿ ಹೇಳಿದನು, ನಾನು ಕೆನ್ನೆಗೆ ಬಾರಿಸಿದ ಗುರುಗಳನ್ನು ನೇರವಾಗಿ ನೋಡಿ ಕ್ಷಮೆ ಕೇಳದೆ ನನಗೆ ಶಾಂತಿ ಸಿಗುವುದಿಲ್ಲ. ಸುರೇಶ್ ಗುರುಜಿ ಹೇಳಿದರು, ಅದನ್ನು ನೀನು ಸರಿಯಾದ ಸಮಯದಲ್ಲಿ ಮಾಡುತ್ತೀಯೆ. ನಂತರ ಅವರು ಎದ್ದು ನಿಂತು ಹೇಳಿದರು, ನೆನಪಿಡು, ನೀನು ಮಾಡಿದ ಹೊಡೆತ ಒಂದು ತಪ್ಪಾಗಿರಲಿಲ್ಲ, ಬದಲಾಗಿ ಎಲ್ಲಾ ಕ್ಷಮೆಗಳಿಗಿಂತಲೂ ಆಳವಾದ ಒಂದು ಪ್ರಯಾಣದ ಪ್ರಾರಂಭವಾಗಿತ್ತು ಅದು. ಒಂದು ಶುಕ್ರವಾರ ಮಧ್ಯಾಹ್ನ ರಾಜೇಶ್ ತನ್ನ ಸಾಮಾಜಿಕ ಜಾಲತಾಣದ ಪುಟದಲ್ಲಿ ಒಂದು ಪೋಸ್ಟ್ ಮಾಡಿದನು. ಇಂದು ಮಧ್ಯಾಹ್ನ ನನ್ನ ಜೀವನದ ಅತ್ಯಂತ ದೊಡ್ಡ ತಪ್ಪು ಮಾಡಿದ ಅದೇ ಸ್ಥಳದಲ್ಲಿ ನಾನು ನಿಲ್ಲುತ್ತೇನೆ. ಕ್ಯಾಮೆರಾಗಳನ್ನಲ್ಲ, ಸತ್ಯವನ್ನು ನಾನು ಎದುರಿಸುತ್ತೇನೆ. ಆ ಪೋಸ್ಟ್ ಕಾಡ್ಗಿಚ್ಚಿನಂತೆ ಹರಡಿತು. ಜನರು ಗಂಟೆಗಳ ಮೊದಲೇ ಆ ಸ್ಥಳದಲ್ಲಿ ಜಮಾಯಿಸಿದರು. ರಾಜೇಶ್ ಶಾಂತವಾಗಿ ಸಾಮಾನ್ಯ ಬಟ್ಟೆಗಳನ್ನು ಧರಿಸಿ ಕಾಯುತ್ತಿದ್ದನು. ನಂತರ ಗುರುಗಳು ಕಾಣಿಸಿಕೊಂಡರು. ರಾಜೇಶ್ ಅವನ ಹತ್ತಿರ ಹೋಗಿ ಗೌರವದಿಂದ ಬಾಗಿ ಎಲ್ಲರ ಮುಂದೆ ಜೋರಾದ ಧ್ವನಿಯಲ್ಲಿ ಹೇಳಿದನು, ಗುರುಗಳೇ, ನಾನು ನನ್ನ ಕೈಯಿಂದ ನಿಮ್ಮ ಕೆನ್ನೆಗೆ ಬಾರಿಸಿದೆ. ಆದರೆ ನಿಜ ಹೇಳಬೇಕೆಂದರೆ ನಾನು ನನ್ನ ಮಾನವೀಯತೆಯನ್ನು ಬಾರಿಸಿದೆ, ನನ್ನ ಮನಸಾಕ್ಷಿಯನ್ನು ತುಳಿದು ಹಾಕಿದೆ. ಅವನು ಮುಂದುವರಿಸಿದನು, ನಾನು ನಿಮ್ಮಲ್ಲಿ ಮಾತ್ರ ಕ್ಷಮೆ ಕೇಳುತ್ತಿಲ್ಲ. ಅವಮಾನಿಸಲ್ಪಟ್ಟ ಪ್ರತಿಯೊಬ್ಬ ವೃದ್ಧರಲ್ಲೂ, ಮಾತು ಅಥವಾ ನೋಟದಿಂದ ಹೊಡೆತ ತಿಂದ ಪ್ರತಿಯೊಬ್ಬ ಬಡ ಮನುಷ್ಯನಲ್ಲೂ ನಾನು ಕ್ಷಮೆ ಕೇಳಿಕೊಳ್ಳುತ್ತೇನೆ. ಅವನು ಹೆಚ್ಚು ಹತ್ತಿರ ಹೋಗಿ ಒಂದು ಮೊಣಕಾಲಿನಲ್ಲಿ ಕುಳಿತನು. ನೀವು ಅನುಮತಿ ನೀಡಿದರೆ ನಾನು ನಿಮ್ಮ ಕೈಯಲ್ಲಿ ಒಂದು ಮುತ್ತನ್ನು ನೀಡಲು ಬಯಸುತ್ತೇನೆ. ಗುರುಗಳು ಒಂದು ನಗುವಿನೊಂದಿಗೆ ಅವನ ಕೈಯನ್ನು ತಡೆದು ಹೇಳಿದನು, ಮಗನೇ, ಹೊಡೆತವನ್ನು ಮರೆತು ಹೋಗುತ್ತದೆ, ಆದರೆ ಹೃದಯದಿಂದ ಬರುವ ಕ್ಷಮೆಯನ್ನು ಯಾರೂ ಮರೆಯುವುದಿಲ್ಲ. ಎದ್ದೇಳು, ನೀನು ಬದಲಾದ ಮನುಷ್ಯ, ನಿನ್ನ ಬದಲಾವಣೆ ಮಾತ್ರ ನನಗೆ ಸಾಕು. ನಂತರ ಅವರು ತಮ್ಮ ಕೈಯನ್ನು ರಾಜೇಶನ ಭುಜದ ಮೇಲೆ ಇಟ್ಟು ಹೇಳಿದರು, ನಾನು ನಿನಗೆ ಅಂದು ಕ್ಷಮೆಯನ್ನು ನೀಡಿದ್ದು ನಿನ್ನ ಅಹಂಕಾರದ ಹಿಂದೆ ಒಂದು ದಾರಿ ತಪ್ಪಿದ ಹೃದಯವನ್ನು ನಾನು ನೋಡಿದ್ದರಿಂದಲೇ. ಇಂದು ನಾನು ನೋಡುತ್ತೇನೆ, ಆ ಹೃದಯ ಮರಳಿ ಬಂದಿದೆ. ರಾಜೇಶ್ ಆ ಗುರುಗಳನ್ನು ತಬ್ಬಿಕೊಂಡನು. ನಗರ ಹಲವು ವರ್ಷಗಳವರೆಗೆ ನೆನಪಿನಲ್ಲಿರುವ ಒಂದು ದೃಶ್ಯದಲ್ಲಿ ಮುಳುಗಿತು. ಅಂದು ಸಂಜೆ ಒಬ್ಬ ಪ್ರಸಿದ್ಧ ಪತ್ರಕರ್ತ ಒಂದು ಲೇಖನ ಬರೆದರು, ಹಣ ಸ್ವಾಭಿಮಾನವನ್ನು ಹೊಡೆದ ನಗರದಲ್ಲಿ ಮನಸಾಕ್ಷಿ ಕ್ಷಮೆ ಕೇಳಲು ಬಂದಿತು. ಆ ಐತಿಹಾಸಿಕ ಭೇಟಿಯ ಒಂದು ವಾರ ಕಳೆದು ನಗರ ಒಂದು ಹೊಸ ರೀತಿಯಲ್ಲಿ ಜೀವನಕ್ಕೆ ಮರಳಿತು. ಗೌರವ, ಶಾಂತಿ ಮತ್ತು ಬದಲಾವಣೆಯ ಮಾನವ ಸಾಮರ್ಥ್ಯದಲ್ಲಿನ ಆಶ್ಚರ್ಯ ಇವೆಲ್ಲವೂ ನಗರದಲ್ಲಿ ಇತ್ತು. ರಾಜೇಶ್ ನಿಜವಾದ ಬದಲಾವಣೆಯ ಪ್ರತೀಕವಾಗಿ ಮಾರ್ಪಟ್ಟನು. ಒಂದು ದಿನ ಸಂಜೆ ರಾಜೇಶನಿಗೆ ಒಂದು ತುರ್ತು ಕರೆ ಬಂತು. ಗುರುಗಳಿಗೆ ಹೃದಯ ಸಂಬಂಧಿ ಒಂದು ಕಾಯಿಲೆ ಕಾರಣದಿಂದ ಆಸ್ಪತ್ರೆಗೆ ದಾಖಲಿಸಲಾಯಿತು. ರಾಜೇಶ್ ಕಾರು ಅಥವಾ ಡ್ರೈವರ್ ಇಲ್ಲದೆ ಆಸ್ಪತ್ರೆಗೆ ಓಡಿದನು. ಐಸಿಯುಗೆ ಹೋದಾಗ ಗುರುಗಳು ಬೆಡ್ನಲ್ಲಿ ಮಲಗಿದ್ದರು. ಅವರ ಮುಖ ಮಸುಕಾಗಿತ್ತು, ಆದರೆ ಅವರ ಕಣ್ಣುಗಳಲ್ಲಿ ಅದೇ ಶಾಂತಿಯಿತ್ತು. ನೀವು ಈಗ ಹೋಗಬಾರದು, ನಿಮ್ಮ ವಿರಹವನ್ನು ಸಹಿಸಿಕೊಳ್ಳಲು ನಾವು ಸಿದ್ಧರಿಲ್ಲ ಎಂದು ರಾಜೇಶ್ ಹೇಳಿದನು. ಗುರುಗಳು ನಗುತ್ತಾ ಹೇಳಿದರು, ಮಗನೇ, ನಾನು ಸಿದ್ಧನಾಗಿದ್ದೇನೆ. ತನ್ನ ಕೆಲಸವನ್ನು ಮುಗಿಸಿದ ಯಾರಾದರೂ ಹೋಗಲು ಸಿದ್ಧರಾಗುತ್ತಾರೆ. ನಂತರ ಅವರು ಹತ್ತಿರ ಬರಲು ರಾಜೇಶನಲ್ಲಿ ಕೇಳಿಕೊಂಡರು. ಅವರು ಅವನ ಕಿವಿಯಲ್ಲಿ ನಿಧಾನವಾಗಿ ಹೇಳಿದರು, ಹಣ ಒಬ್ಬ ಮನುಷ್ಯನನ್ನು ಮಾಡುವುದಿಲ್ಲಾದರೆ ಒಳ್ಳೆಯತನ ಅದು ಮಾಡುತ್ತದೆ. ನೀನು ಪ್ರಾರಂಭಿಸಿದ್ದನ್ನು ಪೂರ್ಣಗೊಳಿಸು. ನಿನ್ನ ನಿನ್ನೆಯ ಅಹಂಕಾರ ಮತ್ತೆ ನಿನ್ನನ್ನು ಅಪಹರಿಸದಿರಲಿ. ರಾಜೇಶ್ ಅಳುತ್ತಾ ಹೇಳಿದನು, ನೀವು ಇನ್ನೂ ಹೆಚ್ಚು ಕಾಲ ಬದುಕಲು ನನಗೆ ಸಾಧ್ಯವಾಗಿದ್ದರೆ ನಾನು ಅದನ್ನು ಮಾಡುತ್ತಿದ್ದೆ. ಗುರುಗಳು ನಗುವಿನೊಂದಿಗೆ ಉತ್ತರಿಸಿದರು, ಜೀವನವನ್ನು ಖರೀದಿಸಲು ಸಾಧ್ಯವಿಲ್ಲ ಮಗನೇ, ಆದರೆ ಪ್ರಾಮಾಣಿಕವಾಗಿ ಬದುಕಿದರೆ ಅದನ್ನು ಇತರರಿಗೆ ಕೊಡಬಹುದು. ಕೆಲವು ನಿಮಿಷಗಳ ನಂತರ ಗುರುಗಳ ಹೃದಯ ನಿಂತಿತು. ಡಾಕ್ಟರ್ ರಾಜೇಶನನ್ನು ನೋಡಿ ದುಃಖದಿಂದ ಹೇಳಿದರು, ಅವರು ಹೋಗಿದ್ದಾರೆ, ಆದರೆ ಅವರು ಪೂರ್ಣ ತೃಪ್ತಿಯೊಂದಿಗೆ ಹೋಗಿದ್ದಾರೆ. ಅಂತ್ಯಕ್ರಿಯೆಗಳ ನಂತರ ರಾಜೇಶ್ ಒಂದು ಸಣ್ಣ ವೇದಿಕೆಯಿಂದ ಘೋಷಿಸಿದನು, ಇಂದು ನಾನು ಅಧಿಕೃತವಾಗಿ ಸುರೇಶ್ ಮಾನವೀಯ ಫೌಂಡೇಶನ್ ಅನ್ನು ಪ್ರಾರಂಭಿಸುತ್ತೇನೆ. ಅದು ವೃದ್ಧರು ಮತ್ತು ಅಗತ್ಯವಿರುವವರಿಗಾಗಿ ಒಂದು ಶಾಶ್ವತ ಯೋಜನೆಯಾಗಿರುತ್ತದೆ. ಯಾರ ಹೆಸರನ್ನಾಗಲಿ ಅಥವಾ ಹಣವನ್ನಾಗಲಿ ಕೇಳುವುದಿಲ್ಲ. ಅವನು ಒಂದು ಕ್ಷಣ ಮೌನವಾಗಿದ್ದನು. ಇದು ಒಂದು ಪ್ರಾಯಶ್ಚಿತ್ತವಲ್ಲ, ಬದಲಾಗಿ ಒಂದು ಸಲಹೆ. ಒಬ್ಬ ಮನುಷ್ಯನು ಎಷ್ಟು ದೊಡ್ಡವನಾಗುತ್ತಾನೆ ಎಂದು ನನಗೆ ಕಲಿಸಿದ ಒಬ್ಬ ವ್ಯಕ್ತಿಯ ಸಲಹೆ. ಮೂರು ವರ್ಷಗಳು ಕಳೆದಾಗ ರಾಜೇಶ್ ಬಹಳಷ್ಟು ಜನರು ಪ್ರೀತಿಸುವ ಒಬ್ಬ ಸಾರ್ವಜನಿಕ ವ್ಯಕ್ತಿಯಾಗಿ ಮಾರ್ಪಟ್ಟನು. ಅವನು ಬದಲಾವಣೆಯ ಪ್ರತೀಕವಾಗಿ ಒಂದು ನಗರದಿಂದ ಇನ್ನೊಂದು ನಗರಕ್ಕೆ ಪ್ರಯಾಣ ಮಾಡಿದನು. ಅದು ಹಣದ ಹೆಸರಿನಲ್ಲಿ ಅಲ್ಲ, ಬದಲಾಗಿ ಒಬ್ಬ ಗುರುಗಳು ಕಲಿಸಿದ ಮೌಲ್ಯಗಳ ಹೆಸರಿನಲ್ಲಿ. ತನ್ನ ಹೊಸ ಮನೆಯಲ್ಲಿ ಒಂದು ದಿನ ಸಂಜೆ ರಾಜೇಶ್ ಒಂದು ಹಳೆಯ ಮರದ ಪೆಟ್ಟಿಗೆಯಲ್ಲಿನ ವಸ್ತುಗಳನ್ನು ಸ್ವಚ್ಛಗೊಳಿಸುವಾಗ ಒಂದು ಸಣ್ಣ ಹಳದಿ ಕವರನ್ನು ಅವನು ಕಂಡನು. ಅದರಲ್ಲಿ ಸುರೇಶ್ ಗುರುಜಿಯ ಕೈಬರಹದಲ್ಲಿ ಬರೆಯಲಾಗಿತ್ತು, ನನ್ನ ಸಾವಿನ ಮೂರು ವರ್ಷಗಳ ನಂತರ ಇದನ್ನು ತೆರೆ. ರಾಜೇಶ್ ಆಶ್ಚರ್ಯಗೊಂಡನು. ಅವನು ಅದನ್ನು ತೆರೆದನು. ಅದರಲ್ಲಿ ಸುರೇಶ್ ಗುರುಜಿಯ ಕೈಬರಹದಲ್ಲಿ ಬರೆಯಲ್ಪಟ್ಟ ಒಂದು ಸಣ್ಣ ಕಾಗದ ಇತ್ತು. ಅದರಲ್ಲಿ ಬರೆಯಲಾಗಿತ್ತು, ಮಗನೇ, ನಾನು ನಿನಗೆ ಕ್ಷಮೆಯನ್ನು ನೀಡಿದ್ದು ನಿನ್ನ ಹೊಡೆತದ ಹಿಂದೆ ಒಂದು ಮುರಿದ ಹೃದಯ ಇದೆ ಎಂದು ನಾನು ನೋಡಿದ್ದರಿಂದಲೇ. ನೀನು ಒಬ್ಬ ತಪ್ಪು ಮಾಡಿದ ಮನುಷ್ಯನಾಗಿರಲಿಲ್ಲ, ಬದಲಾಗಿ ಹಣದಲ್ಲಿ ಸಿಗದ ಪ್ರೀತಿಗಾಗಿ ಮತ್ತು ಪ್ರಸಿದ್ಧಿಯಲ್ಲಿ ಸಿಗದ ಒಂದು ಅರ್ಥಕ್ಕಾಗಿ ನೀನು ಹುಡುಕುತ್ತಿದ್ದೆ. ಆದರೆ ನೆನಪಿಡು, ನಿಜವಾದ ಅಂತ್ಯ ಕ್ಷಮೆ ಕೇಳುವುದರಲ್ಲಿ ಅಥವಾ ಕೊಡುವುದರಲ್ಲಿ ಅಲ್ಲ, ಬದಲಾಗಿ ನೀನು ಈ ಬೆಳಕನ್ನು ಇತರರಿಗೆ ನೀಡುವುದರಲ್ಲಿ. ನಾನು ಸತ್ತರೆ ನನ್ನ ಸಂದೇಶವನ್ನು ಸಾಯಲು ಬಿಡಬೇಡ. ಯಾರಾದರೂ ಕೆನ್ನೆಗೆ ಬಾರಿಸುವುದಕ್ಕೆ ಮೊದಲು ನೀನು ಯಾರು ಎಂದು ಕೇಳಿದರೆ ನಗುತ್ತಾ ಹೇಳು, ನಾನು ಒಂದು ಕನ್ನಡಿಯಿಲ್ಲದ ಮನುಷ್ಯನಾಗಿದ್ದೆ ಎಂದು. ರಾಜೇಶನ ಕಣ್ಣುಗಳು ತುಂಬಿದವು. ಅವನು ನೆಲದ ಮೇಲೆ ಕುಳಿತು ಆ ಪತ್ರವನ್ನು ತನ್ನ ಎದೆಗೆ ಅಪ್ಪಿಕೊಂಡನು. ಅವನು ಆಕಾಶವನ್ನು ನೋಡಿ ಮುಣುಗಿದನು, ನಾನು ಗುಣಮುಖನಾಗಿದ್ದೇನೆ. ಆದರೆ ಗುರುಗಳೇ, ನೀವು ನನ್ನ ಒಳಗೆಂದಿಗೂ ಹೋಗಲಿಲ್ಲ. ನಂತರ ಅವನು ಎದ್ದು ತನ್ನ ಕೊನೆಯ ಪೋಸ್ಟನ್ನು ಬರೆದನು. ಈ ಕಥೆ ನಾನು ಒಬ್ಬ ಗುರುಗಳ ಕೆನ್ನೆಗೆ ಬಾರಿಸಿದಾಗ ಪ್ರಾರಂಭವಾಗಲಿಲ್ಲ, ಬದಲಾಗಿ ಜೀವನ ನನ್ನನ್ನು ಬಾರಿಸಿದಾಗ ಮತ್ತು ಗುರುಗಳು ಕ್ಷಮೆಯನ್ನು ನೀಡಿದಾಗ ಪ್ರಾರಂಭವಾಯಿತು. ನಾನು ನನ್ನ ಕಥೆಯನ್ನು ಇಲ್ಲಿಗೆ ಮುಗಿಸುತ್ತೇನೆ. ಆದರೆ ಇದನ್ನು ಓದುವ, ನೋಡುವ, ಕೇಳುವ ಎಲ್ಲರನ್ನೂ ನಾನು ಕೇಳಿಕೊಳ್ಳುತ್ತೇನೆ, ನೀವು ನಿಮ್ಮ ಕಥೆಯನ್ನು ಪ್ರಾರಂಭಿಸಿ.